ಪಡೆದುಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಂತ.
ನಾಲ್ಕನೇ ಬಾರಿಗೆ ಸಂಸದರಾಗಿ ಸೊರಬಕ್ಕೆ ಆಗಮಿಸಿದ ಬಿವೈ ರಾಘವೇಂದ್ರ ಅವರಿಗೆ ಭರ್ಜರಿ ಸ್ವಾಗತ ಕೋರಿದ bjp ಕಾರ್ಯಕರ್ತರು. ಶಿವಮೊಗ್ಗ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕನೇ ಬಾರಿಗೆ ಎರಡು ಲಕ್ಷಕ್ಕೂ ಅಧಿಕ ಮತಗಳಿಂದ ಜಯಗಳಿಸಿದ ಬಿವೈ ರಾಘವೇಂದ್ರ ಅವರು ಸೊರಬ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿದರು. ನಂತರ ಸಮಸ್ತ ತಾಲೂಕಿನ ಜನತೆಗೆ ಹಾಗೂ bjpಯ ಎಲ್ಲಾ ಕಾರ್ಯಕರ್ತರುಗಳಿಗೂ ಅಭಿನಂದನೆ ಸಲ್ಲಿಸಿದರು.
ಇಡೀ ದೇಶದಲ್ಲಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ಎನ್ ಡಿ ಎ ಸರ್ಕಾರಕ್ಕೆ, bjp ಸರ್ಕಾರಕ್ಕೆ ಬಹುಮತವನ್ನು ಕೊಟ್ಟು ಆಶೀರ್ವಾದನ ಮಾಡಿದರೆ ಇಡೀ ನಮ್ಮ ಪೂರಕವಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಎನ್ ಡಿ ಎಗೆ ಸುಮಾರು ಹತ್ತೊಂಬತ್ತು ಕ್ಷೇತ್ರಗಳು ಮತ್ತೆ ಶಿವಮೊಗ್ಗ ಕ್ಷೇತ್ರದಲ್ಲೂ ಕೂಡ ನಮ್ಮ ಬೈಂದೂರು ನಮ್ಮ ಸೇರ್ಕೊಂಡು ನಮ್ಮ ಜಿಲ್ಲೆಯ ಏಳು ತಾಲೂಕು ನಮ್ಮ ಸೊರಬನು ಕೂಡ ಸೇರ್ಕೊಂಡು ಒಳ್ಳೆ ಅಂತರದಲ್ಲಿ ಜನ ಆಶೀರ್ವಾದನ ಮಾಡಿದ್ದಾರೆ. ಹಾಗಾಗಿ ಈ ಗೆಲುವನ್ನ ನಮ್ಮ ಕ್ಷೇತ್ರದ ಮತದಾರ ಬಂಧುಗಳಿಗೆ, ನಮ್ಮ ಸೊರಬ ಕ್ಷೇತ್ರದ ಮತದಾರ ಬಂಧುಗಳಿಗೆ, ಹಗಲು ರಾತ್ರಿ ಕೆಲಸ ಮಾಡಿದಂತಹ ಕಾರ್ಯಕರ್ತರ ಬಂಧುಗಳಿಗೆ ಈ ಗೆಲುವನ್ನ ಅವರಿಗೆ ಸಮರ್ಪಣೆಯನ್ನು ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊರಬದಲ್ಲೊಬ್ಬ ಗೌರವಾನ್ವಿತ ಮಂತ್ರಿಗಳು ಇದ್ರೂ ಕೂಡ, ಸರ್ಕಾರ ಅವ್ರದ್ದಿದ್ರೂ ಕೂಡ ರಾಷ್ಟ್ರೀಯತೆ ಹಿಂದುತ್ವಕ್ಕೆ ಗೌರವವನ್ನು ಕೊಟ್ಟು ಸೊರಬ ಕ್ಷೇತ್ರದ ಹಿಂದೆ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಮಾಡಿದಂತಹ ಅಭಿವೃದ್ಧಿಗೆ ಮನ್ನಣೆಯನ್ನು ಕೊಟ್ಟು ರಾಘಣ್ಣಂಗೆ, bjpಗೆ, ಕಮಲದ ಗುರುತಿಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಸೊರಬ ಕ್ಷೇತ್ರ ಬೆಂಬಲ ಕೊಟ್ಟಂತ ನಮ್ಮ ಸೊರಬ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ, ಕಾರ್ಯಕರ್ತ ಬಂಧುಗಳಿಗೆ ಒಬ್ಬ ಲೋಕಸಭಾ ಸದಸ್ಯನಾಗಿ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸುವಂತ ಪ್ರಯತ್ನವನ್ನು ಮಾಡ್ತೇನೆ.
ನಂತರ ಮಾತನಾಡಿದ ಅವರು, ಸೊರಬ ತಾಲೂಕಿನ ರೈತರಿಗೆ ಹಾಗೂ ಕೈಗಾರಿಕೆಗಳಿಗೆ ಅತಿ ಹೆಚ್ಚು ಒತ್ತು ಕೊಟ್ಟು ಈ ತಾಲೂಕನ್ನು ಕೈಗಾರಿಕಾ ಕೇಂದ್ರವನ್ನಾಗಿ ಮಾಡ್ತೇನೆ. ಇಲ್ಲಿನ ಶಾಸಕರು ಹಾಗೂ ಸಚಿವ ಮಧು ಬಂಗಾರಪ್ಪರವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸ್ತೇನೆ ಎಂದು ಬಿವೈ ರಾಘವೇಂದ್ರ ಅವರು ಹೇಳಿದರು.
ವಿಧಾನಸಭೆ ಚುನಾವಣೆಯಲ್ಲಿ ಆದಂತಹ ಕೊರತೆಯನ್ನ ಮತ್ತೊಮ್ಮೆ ಮತದಾರರು ತುಂಬಿಸಿಕೊಡುವಂತ ಮುಖಾಂತರ ಅಧಿಕಾರರೂಢ ಸರ್ಕಾರದ ವಿರುದ್ಧ ಮತವನ್ನ ಚಲಾವಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಆ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ಸಂಘಟನೆ, ಸಂಘಟನೆಯ ಕಾರ್ಯಕರ್ತರು ನಾವೆಲ್ಲ ಒಟ್ಟಾಗಿ ಸೇರಿ ಸೊರಬ ಕ್ಷೇತ್ರದ ಅರೆ ಬಯಲುಸೀಮೆ ಅಂತ ನಾವೇನ್ ಹೇಳ್ತೀವಿ, ಬರಗಾಲಕ್ಕೂ ಕೂಡ ತುತ್ತಾಗುತ್ತೆ, ಮಳೆ ಹೆಚ್ಚಾದ್ರೆ ಪ್ರಕೃತಿ ವಿಕೋಪಕ್ಕೂ ತುತ್ತಾಗುತ್ತೆ. ಇಂಥ ವಿಚಿತ್ರವಾದಂತ ಒಂದು ಕ್ಷೇತ್ರಕ್ಕೆ ಸರ್ವ ರೀತಿಯಂತ ಶಕ್ತಿಯನ್ನು ತುಂಬ ದಿಕ್ಕಿನಲ್ಲಿ ಬರುವಂತದ್ದಲ್ಲಿ ದೇವ್ರ ಮೆಚ್ಚುವಂತ ಪ್ರಯತ್ನ ಮಾಡ್ತೀನಿ. ಮತ್ತು ವಿಶೇಷವಾಗಿ ರಂಗನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ.
ನಮ್ಮ ಚಂದ್ರಗುತ್ತಿ ರೇಣುಕಮ್ಮನ ಆಶೀರ್ವಾದ ಬರುವಂತ ದಿನದಲ್ಲಿ ಇನ್ನೂ ಲಕ್ಷಗಟ್ಟಲೆ ಭಕ್ತರು ಪ್ರತಿ ವರ್ಷ ಬರೋ ರೀತಿಯಲ್ಲಿ ಅಲ್ಲಿ ಬೇಕಾದಂತ ಮೂಲಭೂತ ಸೌಕರ್ಯಗಳು ಏನು ಒದಗಿಸಬೇಕು. ಆ ದಿಕ್ಕಲ್ಲೂ ಕೂಡ ನಾವು ನಮ್ಮ ಮಾಜಿ ಶಾಸಕರು, ನಮ್ಮ ಪಕ್ಷದ ಅಧ್ಯಕ್ಷರು ನಾವೆಲ್ಲ ಒಟ್ಟಾಗಿ ಸೇರಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ಒಳ್ಳೆಯ ಒಂದು ಕೇಂದ್ರನ ಮಾಡುವಂತ ದಿಕ್ಕಿನಲ್ಲೂ ಕೂಡ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ರೈತರಿಗೆ ಪೂರಕವಾದಂತಹ ಕೈಗಾರಿಕಾ ಕೇಂದ್ರಗಳು ಮಾಡೋದು ತುಂಬಾ ಒಳ್ಳೇದಾಗುತ್ತೆ. ಆ ದೃಷ್ಟಿಯಿಂದ ಜಿಲ್ಲಾ ಮಂತ್ರಿಗಳು ನಾವು ಎಲ್ಲ ಒಟ್ಟಾಗಿ ಸೇರಿ ಚುನಾವಣೆವರೆಗೂ ಕೂಡ ಅಪಪ್ರಚಾರ, ವೈಯಕ್ತಿಕವಾದಂತಹ ರಾಜಕಾರಣ ಎಲ್ಲದೂ ಕೂಡ ನಡೆದೋಯ್ತು. ಚುನಾವಣೆ ಮುಗಿದಿದೆ, ಜನ ಈಗಾಗಲೇ ಸಂದೇಶವನ್ನ ಕೊಟ್ಟಾಗಿದೆ. ಹಾಗಾಗಿ ಪಕ್ಷಾತೀತವಾಗಿ ಅದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಹಕಾರವನ್ನು ಪಡೆದುಕೊಂಡು ನಮ್ಮ ಸೊರಬ ಕ್ಷೇತ್ರದ ಜನರಿಗೆ ಒಂದು ಆರ್ಥಿಕವಾದಂತಹ ಶಕ್ತಿ ತುಂಬಲಿಕ್ಕೆ ಏನಾಗಬೇಕು, ನಮ್ಮ ಮಂತ್ರಿಗಳ ಸಹಕಾರವನ್ನು ಕೂಡ ಪಡೆದುಕೊಂಡು ಏನಾಗಬೇಕು, ಅದಕ್ಕೆಲ್ಲ ಗಮನವನ್ನು ಕೊಡ್ತೀವಿ.
Vijay Gowli, TV twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.